ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ baba saheb news. ಗಬ್ಬುನಾತ ಸವಣೂರು ನಗರದ ಮುಖ್ಯ ರಸ್ತೆಯ ಗಟಾರ್ ಗಂಡಾಂತರ. ಕರಿಯಮ್ಮ ದೇವಿ ದೇವಸ್ಥಾನದ ಎದುರು ಗಟಾರ್ ನೀರಿನಿಂದ ತುಂಬಿ ಹೋಗಿರುವ ರಸ್ತೆ. ಸವಣೂರಿನ್ಯಾಗ ಹೊಲಸೋ ಹೊಲಸು, ಗಬ್ಬು ನಾರುತ್ತಿರುವ ಗಟಾರ್ಗಳು, ಗಾಢ ನಿದ್ದೆ ಮಾಡ್ತಿರುವ ಅಧಿಕಾರಿಗಳು. ಹೌದ್ರಿಯಪ್ಪ, ಸವಣೂರು ಪಟ್ಟಣದಾಗ ಅಧಿಕಾರಿಗಳಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಆಗೈತ್ ನೋಡ್ರಿ. ಯಾಕಂದ್ರ ಸವಣೂರಿನ ಸಮಸ್ಯೆ ಸಾವಿರ ಇದಾವ್ರಿ, ಆದ್ರ ಇವನ್ನ ಕೇಳೋರು ಯಾರು ಇಲ್ದಂಗ ಆಗೈತ್ ನೋಡ್ರಿ. ಹಂಗ ಸ್ವಲ್ಪ ಇಲ್ಲಿ ನೋಡ್ರಿ ಅಲ್ಲ, ಸವಣೂರು ಪಟ್ಟಣದ ದಂಡಿನಪೇಟೆ ಓಣಿಲಿ ನೋಡಿದ್ರ ಕಸ ತುಂಬಿ ತುಳ್ಕಾತೈತಿ, ಗಟರ್ಗಳು ಕೊಳೆತು ಹೊಲಸ್ನಾರ್ತಾ ಇದಾವು. ಆದ್ರೂ ಒಬ್ಬ ಅಧಿಕಾರಿ ಆಗ್ಲಿ ಮೆಂಬರ್ ಆಗ್ಲಿ ಒಬ್ರು ಬಂದು ನೋಡಿಲ್ಲ ನೋಡ್ರಿ. ಇಂಥವ್ರೆಲ್ಲ ನಮ್ಮ ಸಮಾಜ ಹೆಂಗ್ ಉದ್ಧಾರ ಮಾಡ್ತಾರೋ ನಾ ಕಾಣೆ. ಹೆಸರಿಗೆ ಮಾತ್ರ ಇವರು ಪ್ರಜಾಪಕ್ಷಕರು, ಇಲ್ಲಿ ಭಕ್ಷಕರಾಗ್ಯಾರ ನೋಡ್ರಿ. ಇಲ್ಲಿ ಜನ ಪಾಪ ಹಿಂಗಾದ್ರೆ ಹೆಂಗ್ ಬದುಕ್ಬೇಕ್ರಿ? ಇದಕ್ಕೆ ಉತ್ತರಾನ ಜನಪ್ರತಿನಿಧಿಗಳೇ ಹೇಳ್ಬೇಕು ನೋಡ್ರಿ. ಜನರು ಹೋಗಿ ತಮ್ಮ ಕಷ್ಟನ ಹೇಳ್ಕೊಂಡ್ರ ನಕ್ಕಾರಂತ ಹೊರತು ಬಂದು ಇಲ್ಲಿ ಯಾರೂ ಕೆಲಸ ಮಾಡಿಲ್ರಿ ನೋಡ್ರಿ. ಗೋರ್ಮೆಂಟ್ ಪಗಾರ ತಗೊಂಡು ಕೆಲಸ ಮಾಡದೆ ಇರೋ ಇವರಿಗೆ ಜನ ಏನೇನ್ ಹೇಳ್ತಾ ಇದಾರೆ ಸ್ವಲ್ಪ ಕೇಳ್ರಲ್ಲ. ಜನ ನೋಡ್ರಿ ಇಷ್ಟೆಲ್ಲ ಬೈತಿದಾರ, ಆದ್ರೂ ಕೂಡ ನಿದ್ದೆ ಮಾಡ್ತಿರೋ ಅಧಿಕಾರಿಗಳು ಮತ್ತು ನಮ್ಮ ಸತ್ತ ಜನಪ್ರತಿನಿಧಿಗಳು ಇನ್ನೂ ಎದ್ದಿಲ್ಲ ನೋಡ್ರಿ. ಇವ್ರು ಯಾವಾಗಾದ್ರೂ ಹೇಳ್ತಾರ, ಕಾದ್ ನೋಡ್ಬೇಕಾಗೈತಿ. ವರದಿಗಾರರು ಮುನ್ನಾ ಗೌಡಗೇರಿ, ಹಾವೇರಿ ಜಿಲ್ಲೆ. ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ baba saheb news.